ರಾಜಧಾನಿ ಬೆಂಗಳೂರಿನಿಂದ ಕೂಗಳತೆ ದೂರದಲ್ಲಿರೋ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇತ್ತೀಚೆಗೆ ಆತ್ಮಹತ್ಯೆ ಪ್ರಕರಣಗಳು ತೀವ್ರ ರೂಪದಲ್ಲಿ ಹೆಚ್ಚಾಗಿವೆ. ಆತ್ಮಹತ್ಯೆ ಅನ್ನೋದು ಕೆಟ್ಟ ಫ್ಯಾಷನ್ ಆದಂತಿದೆ. ಕಳೆದ ಐವತ್ತಾರು ತಿಂಗಳಲ್ಲಿ ಪೊಲೀಸ್ ದಾಖಲೆಗಳ ಪ್ರಕಾರ ಅಧಿಕೃತವಾಗಿ ಐನೂರ ಮೂವತ್ತಾರು ಮಂದಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅದರಲ್ಲಿ ನಾನ್ನೂರ ನಾಲ್ಕು ಮಂದಿ ಪುರುಷರು ವಿಷ ಸೇವಿಸಿ ನೇಣು ಬಿಗಿದುಕೊಂಡು ಬೆಂಕಿ ಹಚ್ಚಿಕೊಂಡು ಸಾವಿಗೆ ಶರಣಾಗಿದ್ರೆ, ನೂರ ಮೂವತ್ತೆರಡು ಮಂದಿ ಮಹಿಳೆಯರು ತಮ್ಮ ಕೈಯಾರೆ ತಮ್ಮ ಪ್ರಾಣ ತೆಗೆದುಕೊಂಡು ಸಮಾಜಕ್ಕೆ ಕೆಟ್ಟ ಸಂದೇಶ ಸಾರಿದ್ದಾರೆ.
ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕಲ್ಲಿ ಸುಸೈಡ್ ಕೇಸಸ್ ಬಗ್ಗೆ ಮಾಹಿತಿ ಆ, ಈ ಪ್ರಕಾರ ಇದೆ. ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ total suicide U D Rs one thirty five ಆಗಿದೆ. ಮತ್ತು out of one thirty five male persons one zero one ಇದ್ದಾರೆ ಮತ್ತು ಥರ್ಟಿ ಫೋರ್ ಫೀಮೇಲ್ಸ್ ಇದ್ದಾರೆ. ಅದೇ ಥರ last year total one eighty three ಆಯಿತು. ಆ ಒನ್ ಏಯ್ಟಿ ತ್ರೀಯಲ್ಲಿ ಒನ್ ಫಾರ್ಟಿ ತ್ರೀ ಮೇಲ್ಸ್ ಇತ್ತು, ಫಾರ್ಟಿ ಫೀಮೇಲ್. ಅದೇ ಥರ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ two thous two hundred eighteen ಇತ್ತು, male one sixty, female fifty eight. So ಈ ಥರ ಸುಸೈಡ್ ಕೇಸಸ್ದು ಅಂಕಿ ಅಂಕಾಂಶ ಇದೆ ನಮ್ಮ ಡಿಸ್ಟಿಕಲ್ಲಿ. ನಾರ್ಮಲ್ ಆಗಿ ಏನಾದರೂ ಅಫೇರ್ ಕಾರಣ ಬಗ್ಗೆ, ಈ ರಿಲೇಷನಲ್ಲಿ ಬೇಜಾರಾಯಿತು, ಮ್ಯಾರೈಟಲ್ ಡಿಸ್ಪ್ಯೂಟ್ ಆಯಿತು, ಫೈನಾನ್ಷಿಯಲ್ ಡಿಸ್ಪ್ಯೂಟ್ ವಗೇರ ಆಯಿತು, ಈ ಕಾರಣ ಬಗ್ಗೆ ಇದು ಎಲ್ಲ ರಿಪೋರ್ಟ್ ಆಗ್ತಾ ಇದೆ ನಮ್ಮಲ್ಲಿ. ಆ, ನೋಡಿ, ಈ ಥರದ್ದು ಇನ್ಸಿಡೆಂಟ್ಸ್ ನಮಗೆ ಗೊತ್ತಾಗಿಲ್ಲ, because ಯಾರು ಸುಸೈಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಅಟೆಂಪ್ಟ್ ಮಾಡ್ತಾ ಇದ್ದಾರೆ, ಅವರು ಪೊಲೀಸ್ಗೆ ಕಾಂಟ್ಯಾಕ್ಟ್ ಮಾಡಲ್ಲ. ಅವ್ರಿಗೆ ಏನು ಸಮಸ್ಯೆ ಇದೆ ಅವರು ಮನೆದ ಮನೆಯಲ್ಲಿ ಡಿಸ್ಕಸ್ ಮಾಡಲ್ಲ. ಅಥವಾ ಒಂದು ಹೆಲ್ಪ್ಲೈನ್ ನಂಬರ್ ಕೂಡ ಇದೆ ಈ ಯಾರಿಗೆ ಈ ಥರ ಸಮಸ್ಯೆ ಆಗ್ತಾ ಇದೆ ಅವ್ರಿಗೋಸ್ಕರ ಹೆಲ್ಪ್ಲೈನ್ ನಂಬರ್ಸ್ ವಗೇರ ಇದೆ. ಅದೇ ಥರ ನಾವು ಪೊಲೀಸ್ ಇಲಾಖೆಯಿಂದ ಕೂಡ ಅದೇ ಹೇಳ್ತಾ ಇದ್ದೀವಿ ಕಿ ಯಾರಿಗೆ ಏನಾದರೂ ಈ ಥರದ್ದು ಸಮಸ್ಯೆ ಇದೆ ಈ ಪೊಲೀಸ್ ಇಲಾಖೆಯಿಂದ ಸಹಾಯ ಮಾಡೋಕ್ಕೆ ಆಗುತ್ತೆ, ನಮ್ಮ ಸಹಕಾರ ಬೇಕು, ಸೊ ಡೆಫಿನೆಟ್ಲಿ ನಮ್ಮ ಸೈಡಿಂದ ಕೂಡ ನಾವು ಸಹಕಾರ ಕೊಡ್ತೀವಿ.
ಸಾಲ ಮರುಪಾವತಿ, ಶೈಕ್ಷಣಿಕ ಫಲಿತಾಂಶ ಸೇರಿದಂತೆ ಇತರೆ ವಿಚಾರಗಳಲ್ಲಿ ಪ್ರಥಮ ಸ್ಥಾನದಲ್ಲಿ ಮಹಿಳೆಯರಿದ್ದರೆ ಆತ್ಮಹತ್ಯೆ ಮಾಡಿಕೊಳ್ಳುವುದರಲ್ಲಿ ಮಾತ್ರ ಪುರುಷರೇ ಮೇಲುಗೈ ಸಾಧಿಸಿರೋದು ವಿಶೇಷ. ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಆತ್ಮಹತ್ಯೆ ಎಂಬುದು ಸಾಂಕ್ರಾಮಿಕ ರೋಗದಂತೆ ಹಬ್ಬಿದೆ. ವಿದ್ಯಾರ್ಥಿಗಳು, ಯುವಕ ಯುವತಿಯರು, ವಿವಾಹೇತರರು ಹೆಚ್ಚಾಗಿ ಆತ್ಮಹತ್ಯೆಗೆ ಶರಣಾಗ್ತಿರೋದು ಆತಂಕಕ್ಕೆ ಕಾರಣವಾಗಿದೆ. ಕೌಟುಂಬಿಕ ಕಲಹಗಳು, ವಿದ್ಯಾಭ್ಯಾಸದ ಒತ್ತಡ, ಪ್ರೀತಿ ಪ್ರೇಮದ ವೈಫಲ್ಯ, ಕೆಲಸದ ಒತ್ತಡ, ಕೆಲಸ ಸಿಗದೆ ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿರುವ ಪ್ರಕರಣಗಳೇ ಹೆಚ್ಚಾಗಿರೋದು ವಿಶೇಷ.
ಪ್ರತಿ ವರ್ಷ ಸೆಪ್ಟೆಂಬರ್ ಹತ್ತನೇ ತಾರೀಕು ಕೂಡ ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನಾಚರಣೆ ಕಾರ್ಯಕ್ರಮನ ಆಚರಿಸ್ತಾ ಇದ್ದೀವಿ. ವಿಶ್ವ ಆರೋಗ್ಯ ಸಂಸ್ಥೆಯ ವರದಿಗಳ ಪ್ರಕಾರ ಪ್ರತಿ ವರ್ಷ ಸುಮಾರು ಎಂಟು ಲಕ್ಷಕ್ಕೂ ಅಧಿಕ ಜನ ಆತ್ಮಹತ್ಯೆಗೆ ತುತ್ತಾಗ್ತಾ ಇದ್ದಾರೆ. ನಲವತ್ತು ಸೆಕೆಂಡ್ಗೆ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಸಂದರ್ಭ ಬರ್ತಾ ಇದೆ. ಪ್ರತಿ ಒಂದು ಲಕ್ಷ ಜನಸಂಖ್ಯೆಗೆ ಹನ್ನೊಂದು ಪಾಯಿಂಟ್ ಒಂದು ಪರ್ಸೆಂಟಷ್ಟು ಜನ ಆತ್ಮಹತ್ಯೆಯಲ್ಲಿ ತೊಡಗ್ತಾ ಇದ್ದಾರೆ. ಅದರಲ್ಲಿ ಹದಿನೇಳು ಪರ್ಸೆಂಟು ಪುರುಷರು ಮತ್ತು ನಾಲ್ಕು ಪಾಯಿಂಟ್ ಆರು ಪರ್ಸೆಂಟಷ್ಟು ಮಹಿಳೆಯರು ಈ ಒಂದು ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಸೊ ಆತ್ಮಹತ್ಯೆಯ ಏನು ಮಾರಣಾಂತಿಕ ಕಾರಣಗಳಲ್ಲಿ ಆತ್ಮಹತ್ಯೆ ಕೂಡ ಮೊದಲನೇ ಒಂದು ಕಾರಣವಾಗಿರ್ತದೆ. ಸೊ ಆತ್ಮಹತ್ಯೆ ಮಾಡ್ಕೊಳ್ಳೋದು ಕೂಡ ಭಾಳ ಪಾಪವಾಗಿದೆ. ಸೊ ಇದು ಅವ್ರ ಕುಟುಂಬದವರೊಬ್ಬರಿಗೆ ಹೊರೆ ಆಗೋದಿಲ್ಲ, ಸಮಾಜಕ್ಕೆ, ಅವ್ರಿರ್ತಕ್ಕಂಥ ಪಾಲಕರಿಗಿರ್ಬೋದು, ಮಕ್ಕಳಿಗಿರ್ಬೋದು ಮತ್ತು ಸ್ನೇಹಿತರು ಎಲ್ಲರೂ ಕೂಡ ಹೊರೆಯಾಗಿ ಆ ಆತ್ಮಹತ್ಯೆ, ಪ್ರತಿಯೊಂದು ಆತ್ಮಹತ್ಯೆ ಸುಮಾರು ನೂರ ಮೂವತ್ತರಿಂದ ನೂರೈವತ್ತು ಜನ ಅತಿಯಾದ ಶೋಕಕ್ಕೆ ಒಳಗಾಗ್ತಾ ಇದ್ದಾರೆ. ಸೊ ಆತ್ಮಹತ್ಯೆ ಒಬ್ಬರು ಮಾಡ್ಕೊಳ್ಳೋದ್ರಿಂದ ಬೇರೆಯವರು ಕೂಡ ಆ ಒಂದು ಶೋಕಕ್ಕೆ ಒಳಗಾಗಿ ಅವರು ಕೂಡ ಪ್ರಯತ್ನ ಮಾಡ್ತಕ್ಕಂಥದ್ದಿದೆ. ನಮ್ಮ ಭಾರತ ದೇಶದಲ್ಲಿ ಬಂದಾಗ ಈ ಒಂದು ಆತ್ಮಹತ್ಯೆ ಪ್ರಮಾಣ ಒಂದು ಲಕ್ಷ ಜನಸಂಖ್ಯೆಗೆ ಏಳು ಪಾಯಿಂಟ್ ಒಂಬತ್ತರಿಂದ ಹತ್ತು ಪಾಯಿಂಟ್ ಮೂರರಷ್ಟು ಏರಿದೆ. ಸೊ ಅತಿ ಹೆಚ್ಚಾಗಿ ದಕ್ಷಿಣ ಹಾಗೂ ಈಶಾನ್ಯ ರಾಜ್ಯಗಳ ಪ್ರಮಾಣ ಜಾಸ್ತಿ ಇದೆ. ಸೊ ಆತ್ಮಹತ್ಯೆ ಆಗ್ತಕ್ಕಂಥ ಸಮೀಕ್ಷೆಯ ಪ್ರಕಾರ ಆತ್ಮಹತ್ಯೆ ಮಾಡ್ಕೊಳ್ತಾ ಇರ್ತಕ್ಕಂಥ ರಾಜಧಾನಿಗಳಲ್ಲಿ ಬಂದಾಗ ಮೊದಲನೇದು ಚೆನ್ನೈ ದೇಹ ಬರ್ತದೆ, ಎರಡನೇ ಸ್ಥಾನ ನಮ್ಮ ಬೆಂಗಳೂರು ರಾಜಧಾನಿ ಕರ್ನಾಟಕದ, ಮೂರನೇ ಸ್ಥಾನದಲ್ಲಿ ದೆಹಲಿ ಇದೆ, ನಾಲ್ಕನೇ ಸ್ಥಾನದಲ್ಲಿ ಮುಂಬೈ ಮಹಾನಗರ ಪಾಲಿಕೆ ಉಳಿದಿದೆ. ಸೊ ಈ ಆತ್ಮಹತ್ಯೆ ಸಮೀಕ್ಷೆಗಳ ವರದಿಗಳ ಪ್ರಕಾರ ಹದಿನೈದರಿಂದ ಇಪ್ಪತ್ನಾಲ್ಕು ವರ್ಷದ ವಯೋಮಿತಿ ಹೊಂದಿರತಕ್ಕಂಥ ಅತಿ ಹೆಚ್ಚಿನ ಯುವ ಜನಾಂಗ ಈ ಒಂದು ಆತ್ಮಹತ್ಯೆಗೆ ಒಳಲಾಗ್ತಾ ಇದ್ದಾರೆ. ಸೊ ವಿದ್ಯಾರ್ಥಿಗಳಲ್ಲಿ ಆತ್ಮಹತ್ಯೆ ಪ್ರಮಾಣ ಬಂದಾಗ ಎರಡು ಸಾವಿರದ ಹತ್ತು ಸ ಒಂದು ವರದಿಗಳ ಪ್ರಕಾರ ಐದು ಪಾಯಿಂಟ್ ಐದು ಪರ್ಸೆಂಟ್ ಇರ್ತಕ್ಕಂಥ ವರದಿ ಎರಡು ಸಾವಿರದ ಹದಿಮೂರರಲ್ಲಿ ಆರು ಪಾಯಿಂಟ್ ಎರಡು ಪರ್ಸೆಂಟ್ ಏರಿಕೆ ಆಗ್ತಾಯಿದೆ. ಪ್ರತಿ ವರ್ಷವೂ ಕೂಡ ನಮ್ಮ ವಿದ್ಯಾರ್ಥಿ ವೃಂದದಲ್ಲಿರ್ತಕ್ಕಂಥ ಆತ್ಮಹತ್ಯೆ ಪ್ರಮಾಣ ಏರಿಕೆ ಆಗ್ತಕ್ಕಂಥ ಉದ್ದೇಶ ಏನಪ್ಪ ಅಂತಂದರೆ, ಆ ಕಿಶೋರ ವ್ಯವಸ್ಥೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅತಿ ಹೆಚ್ಚು ಭಾವೋದ್ವೇಗಕ್ಕೆ ಒಳಗಾಗ್ತಕ್ಕಂಥದ್ದು, ಪ್ರಗತಿಯಲ್ಲಿ ಹಿಂದುಳಿತಕ್ಕಂಥದ್ದು, ಪೋಷಕರ ಅಥವಾ ಪಾಲಕರ ಅತಿಯಾದ ನಿರೀಕ್ಷೆಗಳೇನಿದೆ ಅದು ಬರ್ತದೆ. ಇನ್ನೊಂದು ನಿರುದ್ಯೋಗ ಸಮಸ್ಯೆ ಅಥವಾ ಪ್ರೀತಿ ಪ್ರೇಮದ ಮೋಹಕ್ಕೆ ಒಳಗಾಗಿ ಆದ್ದರಿಂದ ಜಿಗುಪ್ಸೆ ಒಳ್ತಕ್ಕಂಥದ್ದು, ಪಾಲಕರಿಂದ ವಿರೋಧಕ್ಕೆ ಒಳಗಾಗ್ತಕ್ಕಂಥ ಈ ಥರ ಕಾರಣಗಳಿಂದ ನಮ್ಮಲ್ಲಿರ್ತಕ್ಕಂಥ ಯುವ ಜನಾಂಗ ಅಥವಾ ವಿದ್ಯಾರ್ಥಿಗಳು ಸಾಕಷ್ಟು ಆತ್ಮಹತ್ಯೆ ಪ್ರಕರಣಕ್ಕೆ ತುತ್ತಾಗ್ತಾ ಇದ್ದಾರೆ. ಈ ತಡೆಗಟ್ಟತಕ್ಕಂಥ ಉದ್ದೇಶ ಏನಪ್ಪ ಅಂದರೆ, ನಮ್ಮಲ್ಲಿರ್ತಕ್ಕಂಥ ಆತ್ಮಹತ್ಯೆಗೆ ಪ್ರಯತ್ನ ಪಡುವ ಮನಸ್ಥಿತಿಯನ್ನು ಬದಲಾಯಿಸ್ತಕ್ಕಂಥದ್ದು. ಸೊ ಯಾವುದೋ ಒಂದು ಸಮಸ್ಯೆಗೆ ಸಾವು ಒಂದೇ ಕಾರಣ ಅಲ್ಲ. ಸೊ ಸಾವನ್ನು ಬಿಟ್ಟು ಬೇರೆ ಇತರ ಕಾರಣಗಳಿಂದ ಅವರಿಗೆ ಪ್ರೇರೇಪಣೆ ಮಾಡ್ತಕ್ಕಂಥದ್ದು. ಸೊ ಈ ಒಂದು ಹಿನ್ನೆಲೆಯಲ್ಲಿ ಆ ಪ ಗೆಳೆಯರಿರ್ಬೋದು, ಪೋಷಕರಿರ್ಬೋದು, ಶಿಕ್ಷಕರಿರ್ಬೋದು, ಇತರ ಸಹಪಾಠಿಗಳೊಂದಿಗೆ ತನ್ನಲ್ಲಾಗ್ತಕ್ಕಂಥ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಅವ್ರಿಗೆ ಧೈರ್ಯ ತುಂಬತಕ್ಕಂಥ ವ್ಯವಸ್ಥೆಗಳಾಗಬೇಕಾಗ್ತದೆ. ಅದ್ರ ಜೊತೆಗೆ ಪ್ರತಿ ಗುರುವಾರ ನಮ್ಮ ಎಲ್ಲ ಆರೋಗ್ಯ ಸಂಸ್ಥೆಗಳಲ್ಲಿ ಕೌನ್ಸಿಲಿಂಗ್ ಮಾಡ್ತೇವೆ. ಹದಿಹರೆಯದ ಕಿಶೋರಿಗೆ ಕೌನ್ಸಿಲಿಂಗ್ ಮಧ್ಯಾಹ್ನ ಮೂರಿಂದ ಐದು ಗಂಟೆವರೆಗೆ. ಸೊ ಅಂಥ ಸಂದರ್ಭದಲ್ಲಿ ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಸಿಬ್ಬಂದಿಗಳ ಅಥವಾ ವೈದ್ಯರ ಮುಖಾಂತರ ಕೌನ್ಸಿಲಿಂಗ್ ಪಡೀತಕ್ಕಂಥದ್ದು. ಇನ್ನೊಂದು ಆರೋಗ್ಯ ಮಾನಸಿಕ ಆರೋಗ್ಯ ಸಹಾಯವಾಣಿ ಅಂತ ಒಂದು ಟೋಲ್ ಫ್ರೀ ಕೌನ್ಸಿಲಿಂಗ್ ಇದಿದೆ, one double four one six, ಇಪ್ಪತ್ನಾಲ್ಕು ಗಂಟೆ ಒಂದು ಸಹಾಯವಾಣಿ ಕೆಲಸ ಮಾಡ್ತದೆ. ಯಾವುದೇ ಭಾಷೆ ಆಗಿರ್ಬೋದು, ಯಾವುದೇ ಸಮಸ್ಯೆ ಆಗಿರ್ಬೋದು, ಬರೀ ಆತ್ಮಹತ್ಯೆ ಒಂದಲ್ಲ, ಮಾನಸಿಕವಾಗಿರ್ತಕ್ಕಂಥ ಯಾವುದೇ ಸಮಸ್ಯೆಗಳನ್ನ ಈ ಒಂದು ಟೆಲಿಮಾನಸ ಅಥವಾ ಈ ಒನ್ ಡಬಲ್ ಫೋರ್ ಒನ್ ಸಿಕ್ಸ್ಗೆ ಕರೆ ಮಾಡಿ ಏನೇ ತೊಂದರೆಗಳು ಹೇಳ್ಕೊಂಡ್ರೂ ಕೂಡ ತಕ್ಷಣ ಪರಿಹಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಆರೋಗ್ಯ ಇಲಾಖೆ ಒಂದು ಮಹತ್ತರ ಹೆಜ್ಜೆಯನ್ನಿಟ್ಟು ಈ ಒಂದು ಪ್ರತಿನಿತ್ಯ ಬರ್ತಕ್ಕಂಥ ಎಲ್ಲ ಫೋನ್ ಕರೆಗಳನ್ನ ಸ್ವೀಕರಿಸಿ ಅವರಿಗೆ ಸರಿಯಾದಂಥ ಮಾರ್ಗದರ್ಶನ ನೀಡ್ತಕ್ಕಂಥದ್ದು ಕೂಡ ನಡೀತಾ ಇದೆ.
ಆತ್ಮಹತ್ಯೆ ವಿಷಯದಲ್ಲಿ ದೇಶದಲ್ಲಿ ಕರ್ನಾಟಕ ಎರಡನೇ ಸ್ಥಾನ ಪಡೆದಿದೆ ಎಂಬುದು ಇನ್ನೂ ಆತಂಕಕಾರಿ ವಿಷಯವಾಗಿದೆ. ಆತ್ಮಹತ್ಯೆ ಎಂಬುದು ಸಾಂಕ್ರಾಮಿಕ ಕಾಯಿಲೆಗಳಿಗೂ ಮೀರಿ ವೇಗವಾಗಿ ಬೆಳೆಯುತ್ತಿದೆ. ಮುಖ್ಯವಾಗಿ ಹದಿನೈದರ ವಯಸ್ಸಿನ ಅಪ್ರಾಪ್ತರಿಂದ ಮೂವತ್ತು ವರ್ಷದೊಳಗಿನ ಯುವಕ ಯುವತಿಯರು ಹೆಚ್ಚು ಸಾವಿಗೀಡಾಗುತ್ತಿರುವುದು ಆಘಾತಕಾರಿ ವಿಚಾರವಾಗಿದೆ. ಇದರಿಂದ ರಾಜ್ಯ ಸರ್ಕಾರ ಆತ್ಮಹತ್ಯೆ ತಡೆಯುವ ಬಗ್ಗೆ ಯುವ ಪೀಳಿಗೆಯಲ್ಲಿ ಜಾಗೃತಿ ಮೂಡಿಸಬೇಕಿದೆ. Towdanahalli Ramesh, C T V news, Chikkaballapur.